Hello friends, welcome to my channel. Aase ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲೇದಾಗಿ ಸೂರ್ಯ ಇನ್ನ ಮನೆಗೆ ಬಂದಿರಲ್ಲ. ಆಗ ಲಕ್ಕಿ ಸೂರ್ಯ ಬರದೆ ನಾನು ಕೇಕ್ ಕಟ್ ಮಾಡಲ್ಲ ಅಂತ ಹೇಳ್ತಾಳೆ. ಅದಕ್ಕೇನೆ ಮನೋಜು, ನಿಮಗೆ ನಮಗಿಂತ ಅವನ ಮೇಲೇ ಪ್ರೀತಿ ಜಾಸ್ತಿ ಅಂತಂದಾಗ, ಹೌದು ಕಣೋ, ನಿಮ್ಮ ಮೇಲೂ ಪ್ರೀತಿ ಇದ್ರೆ ಆದರೆ ಅವನ ಮೇಲೆ ಒಂದು ಹಿಡಿ ಜಾಸ್ತಿ ಪ್ರೀತಿ ಇದೆ, ಏನೋ ಇವಾಗ ಅಂತ ಹೇಳ್ತಾನೆ. ಅವ್ನು ಬರ್ದೆ ನಾನು ಕೇಕ್ ಕಟ್ ಮಾಡಲ್ಲ ಅಂತ ಹೇಳಿದಾದ್ಮೇಲೆ ಆಗ ಮನೋಜು ಸರಿ ಹಾಗಾದ್ರೆ ಅವ್ನು ಬರೋ ತನಕ ಗಿಫ್ಟ್ ಆದ್ರೂ ಕೊಡೋಣ ಅಂತಂದಾಗ, ಏ ಸೂರ್ಯ ಬರ್ದೆ ಹೇಗ ಕೊಡ್ತೀಯಾ ಅಂತ ಅಂತಾನೆ. ಅವ್ನು ಬಂದಾಗ ಅವ್ನು ಕೊಡ್ತಾನೆ, ನಾವು ಕೊಡೋಣ ಬಾ ಅಂತ ಹೇಳಿದಾಗ ಅವ್ನು ಬ ಕೊಡ್ತಾನೆ ಅಂತ ನೀವು ನಂಬ್ಕೊಂಡು ಕೂತಿದ್ದೀರಲ್ಲ, ನಿಮ್ಮ ಬುದ್ಧಿಗಿಷ್ಟು ಅಂತ ಹೇಳ್ತಾನೆ. ಅವ್ನು ಏನು ಕೊಡಲ್ಲ, ಏನು ತರಲ್ಲ, ನೋಡಿ ಬೇಕಾದ್ರೆ ಬರೀ ಕೈಯಲ್ಲಿ ಬರ್ತಾನೆ. ಸರಿ ಹಾಗಾದ್ರೆ ನಾವು ಗಿಫ್ಟ್ ಕೊಡೋಣ, ರೋಹಿಣಿ ಬಾ ನಾವು ಗಿಫ್ಟ್ ಕೊಡೋಣ ಅಂತ ಹೋಗ್ತಾನೆ. ಈ ನಮ್ಮ ಕಡೆಯಿಂದ ಈ ಗಿಫ್ಟ್ ನಿಮಗೆ ನವರತ್ನ ಚೈನು ಅಂತ ಹೇಳ್ತಾನೆ. ಇದ್ಯಾಕೋ ಅಂದಾಗ, ಅಜ್ಜಿ ನೀವು ಚಿಕ್ಕ ವಯಸ್ಸಿಂದನೂ ಈ ಥರ ಚೈನ್ ಅಂದರೆ ತುಂಬ ಇಷ್ಟ ಅಲ್ವಾ, ಅದಕ್ಕೆ ನಿಮಗೆ ಇದನ್ನ ಪ್ರೆಸೆಂಟ್ ಮಾಡ್ತಿದ್ದೀವಿ ಅಂತಂತ ಆ ಚೈನ್ ಅವರಿಬ್ರು ಸೇರ್ಬಿಟ್ಟು ಅವರು ಅಜ್ಜಿ ಕೊಡ್ಲಿಗೆ ಹಾಕ್ತಾರೆ. ಆಗ ಲಕ್ಕಿ thank you ಅಂತ ಹೇಳ್ತಾಳೆ. ಅಜ್ಜಿ ನನ್ನ ಗಿಫ್ಟ್ ಏನು ಹೇಳಿ ಅಂತಂತ ರೋಹಿಣಿ ಹೇಳಿದಾಗ, ನನಗೆ ಗೊತ್ತು ಕಣಮ್ಮ, ನೀನು ನನಗೆ ಮೇಕಪ್ ಮಾಡಿದೆ ಅಲ್ವಾ, ತುಂಬ ಚೆನ್ನಾಗಿ ಮಾಡಿದೀಯಾ, ನನಗೂ ಇಷ್ಟ ಆಯಿತು, ಎಷ್ಟು ಚೆನ್ನಾಗಿ ಕಾಣ್ತಿದ್ದೀನಿ ನೋಡು ಅಂತ ಹೇಳಿದಾಗ thank you ಅಜ್ಜಿ ಅಂತ ಹೇಳ್ತಾಳೆ ರೋಹಿಣಿ. ಆಗ ರವಿ, ಅಜ್ಜಿ ನನ್ನ ಗಿಫ್ಟ್ ಏನು ಗೊತ್ತಾ, ಕೇಕ್ ಅಂತ ಹೇಳಿದಾಗ, ಅಯ್ಯೋ ಮಗನೇ ನಾನು ಕೇಕೇ ತಿನ್ನಲ್ಲ ಅಂತ ಹೇಳಿದಾಗ, ಅಜ್ಜಿ ನನಗೆ ಗೊತ್ತು ಅಜ್ಜಿ ನಿಮಗೆ ಶುಗರ್ ಇದೆ ಅಂತ, ಅದೇ ಶುಗರ್ ಅಷ್ಟೊಂದು ಯೂಸ್ ಮಾಡಿಲ್ಲ ಅಜ್ಜಿ, ಯಾರು ಬೇಕಾದರೂ ತಿನ್ಬೋದು, ಆ ಥರ ಕೇಕ ಪ್ರಿಪೇರ್ ಮಾಡಿದ್ದೀನಿ ನಿಮಗೋಸ್ಕರ ಅಜ್ಜಿ ಅಂತ ಹೇಳ್ತಾನೆ. ಆಗ ಶ್ರುತಿ ಬಂದು ಇದು ನನ್ನ ಕಡೆಯಿಂದ ಗಿಫ್ಟ್ ಅಂತ ಒಂದು ಬಾಕ್ಸ್ ಕೊಡ್ತಾಳೆ. ಇದೇನಮ್ಮ ಅಂತಂದಾಗ ಫೋನ್ ಅಂತಂತಾನೆ. ಫೋನ್ ನಾನು ಯೂಸ್ ಮಾಡಲ್ಲ ಅಂದಾಗ, ಅಯ್ಯೋ ನೀವು ಸೀರಿಯಲ್ ಎಲ್ಲ ನೋಡ್ತೀರಲ್ಲ, ಅದನ್ನೆಲ್ಲ ಹೇಗೆ ಯೂಸ್ ಮಾಡಬೇಕು ಹೇಗೆ ನೋಡಬೇಕು ಅನ್ನೋದನ್ನು ನಾನು ಒಂದೇ ದಿನದಲ್ಲೇ ಹೇಳ್ಕೊಡ್ತೀನಿ. ನೀವು ಊರಲ್ಲಿದ್ದಾಗ ನಿಮಗೆ ವಿಡಿಯೋ ಕಾಲ್ ಮಾಡ್ಬೋದಾ, ಮಾತಾಡ್ಸ್ಬೋದಾ, ನೋಡ್ಬೋದಾ, ಆ ಉದ್ದೇಶ ಇಟ್ಕೊಂಡೆ ಈ ಮೊಬೈಲ್ ಕೊಡ್ಸಿದ್ದೀನಿ ಅಂತ ಅಂತಾಳೆ. ಹೌದಾ ಕಣಮ್ಮ, thanks ಅಂತ ಹೇಳ್ತಾನೆ. ಆಮೇಲೆ ಅಲ್ಲಿಗೆ ಶಾಂತಿ ಓಡ್ ಬಂದ್ಬಿಟ್ಟು, ಅತ್ತೆ ಅತ್ತೆ ನಂದು ಒಂದು ಗಿಫ್ಟ್ ಇದೆ ಅತ್ತೆ, ನಿಮಗೋಸ್ಕರ ತೊಗೊಂಬಂದಿದ್ದೀನಿ ಅಂತಂದಾಗ, ನೀನು ಆ ಗಿಫ್ಟ್ ಇಷ್ಟು ವರ್ಷ ಇಲ್ದಿರೋದು ಇವತ್ತು ಯಾಕೆ ಯಾಕೆ ಮುಂದಿನ ವರ್ಷ ನಾನು ಇರಲ್ಲ ಅಂತ ಈ ಸಲನೇ ಕೊಡ್ತಾ ಇದೀಯಾ ಅಂತಂದಾಗ, ಅಯ್ಯೋ ಹಾಗಲ್ಲ ಅತ್ತೆ, ನಿಮ್ಮ ಮೇಲೆ ನಮಗೆ ಪ್ರೀತಿ ಇಲ್ವಾ ಅಂತಂದಾಗ, ನನ್ನ ಮೇಲೆ ಪ್ರೀತಿನ ನಾನು ಕೊಡೋ ಗಿಫ್ಟ್ ಮೇಲೆ ಪ್ರೀತಿನಾ ಅಂತ ಕೇಳ್ತಾಳೆ. ಅವಾಗ ಎಲ್ಲರೂ ಸೇರಿ ನಗ್ತಾರೆ. ಆಗ ಅಲ್ಲಿಗೆ ಕಸ್ತೂರಿನೂ ಬಂದಿರ್ತಾಳೆ. ಬಾರೆ ಕಸ್ತೂರಿ ಗಿಫ್ಟ್ನ ತೊಗೊಂಬರೋಣ ಅಂತ ಅಂತ ದೊಡ್ಡ ಒಂದು ಬಾಕ್ಸ್ನ ತಂದಿರ್ತಾಳೆ. ಇದೇನೇ ಬಾಕ್ಸಲ್ಲಿ ಅಂತಂದಾಗ, ಅತ್ತೆ ಇದು ಟಿ ವಿ ಅಂತಂದ್ರೆ, ಟಿ ವಿ ಇದೆಯಲ್ಲೇ ಮನೇಲಿ, ಇದ್ಯಾಕೆ ಅಂದಾಗ, ಅಯ್ಯೋ ಅತ್ತೆ ಅದು ಚೆನ್ನಾಗಿಲ್ಲ, ಈ ಟಿ ವಿ ತೊಗೊಳ್ಳಿ ತುಂಬ ಚೆನ್ನಾಗಿದೆ, ನೀವು ನೋಡೋಕ್ಕೂ ಅನುಕೂಲ ಆಗುತ್ತೆ ಅಂತ ಹೇಳಿದಾಗ, ಸರಿ ಬಿಡು ಏನೋ ಕೊಟ್ಟಿದೀಯಲ್ಲ ಅಂತಂತ ಇಸ್ಕೊಂತಾಳೆ. ಕುಸುಮ ಮತ್ತೆ ಕನಕನೂ ಅಲ್ಲಿಗೆ ಬಂದಿರ್ತಾರೆ. ಅಜ್ಜಿ ನಮ್ಮ ಕಡೆಯಿಂದ ನಿಮಗೆ ಈ ಗಿಫ್ಟು ಅಂತಂತ ತಾಂಬೂಲದಲ್ಲಿ ಒಂದು ಸೀರೆ ಇಟ್ಕೊಂಡು ಬರ್ತಾರೆ. ನೀನನ್ನ ಕೇಳಿದೆ ಯಾವ ಸೀರೆ ನಿಮಗೆ ಕಲರ್ ಇಷ್ಟ ಅಂತಂದ, ಇದನ್ನು ಅಂತ ಹೇಳಿದ್ಲು. ನಿಮ್ಗೆ ಇಷ್ಟ ಆಗುತ್ತೋ ಇಲ್ವೋ, ನಮ್ಮ ಕೈಯಲ್ಲಿ ಆಗಿದ್ದನ್ನ ನಾವು ಕೊಡ್ತಿದೀವಿ ಅಂತ ಹೇಳ್ತಾಳೆ. ಅವಾಗ ಈ ನೋಡ್ದೆ ಇವ್ರನ್ನ ಎಷ್ಟೆಷ್ಟು ದೊಡ್ಡ ದೊಡ್ಡ ಜನ ಎಲ್ಲ ಬಂದಿದ್ರು. ಇವ್ರು ಬಂದ್ಬಿಟ್ಟು ಇನ್ನೂರು ರೂಪಾಯಿ ಹಣ್ಣು ನೂರು ರೂಪಾಯಿ ಸೀರೆ ತೊಗೊಂಬಂದ್ಬಿಟ್ಟು ದೊ ಏನೋ ದೊಡ್ಡದಾಗಿ ಕೊಡ್ತಿದ್ದೀನಿ ಅನ್ನೋ ಥರ ಮಾಡ್ತಿದ್ದಾರೆ, ಬಿಟ್ಟು ಶೋ ಕೊಡ್ತಾ ಇದ್ದಾರೆ. ಅದಕ್ಕೆ ಹೇಳೋದು ಇವ್ರನ್ನೆಲ್ಲ ಕರಿಬಾರ್ದು ಅಂತ. ಎಲ್ರ ಮುಂದೆ ಹೇಗೆ ಅವಮಾನ ಮಾಡ್ತಾರೆ ನೋಡಿ ನಮ್ಮನ್ನ. ಸ್ಟೇಟಸ್ಸಿಗೆ ಮ್ಯಾಚೇ ಆಗಲ್ಲ ಅಂತಂದಾಗ, ಪರವಾಗಿಲ್ಲ ಕಣೆ, ಅವ್ರು ಮುನ್ನೂರು ರೂಪಾಯಿ ಆದ್ರೂ ಅವ್ರ ದುಡ್ಡಲ್ಲೇ ತೊಗೊಂಬಂದಿದ್ದಾರೆ, ಆದರೆ ನೀನು ನಮ್ಮ ಮನೇಲಿ ಬಿದ್ದಿರೋ ಓಸಿ ಟಿ ವಿನ ತೊಗೊಂಬಂದು ಪ್ರೆಸೆಂಟ್ ಮಾಡಿದೀಯಾ ಅಂತ ಅಂದಾಗ, ಹ್ಮ್ ಸುಮ್ಮನೆ ಇರು ಸಾಕು ಅಂತ ಅಂತಾಳೆ. ಕುಸುಮ ತಂದಿರೋ ಸೀರೆನ ಮೈಮೇಲೆ ಹಾಕೊಂಡು ರಂಗ, ಸೀರೆ ಮಾತ್ರ ತುಂಬಾ ಚೆನ್ನಾಗಿದೆ ಕಣ, ನೀನು ನೂರು ಕಾಲ ಸುಖವಾಗಿರು ಅಂತ ಕುಸುಮ ಮತ್ತೆ ಕನಕಾಗೆ ಆಶೀರ್ವಾದ ಮಾಡ್ತಾಳೆ. ಅದನ್ನ ಕೇಳಿಸ್ಕೊಂಡು ಮೀನಾಗೆ ತುಂಬಾ ಸಂತೋಷ ಆಗುತ್ತೆ. ಆಗ ಮನೋಜ್, ಸರಿ ಆಯ್ತು, ಎಲ್ಲರೂ ಗಿಫ್ಟ್ ಕೊಟ್ರಲ್ಲ ಅಜ್ಜಿ, ಯಾರ್ ಗಿಫ್ಟ್ ನಿಮ್ಗೆ ಇಷ್ಟ ಆಯ್ತು, ಯಾರು ಗಿಫ್ಟ್ ಕೊಡ್ತೀರಾ ಅಂತ ಕೇಳ್ತಾಳೆ. ನಾ ಸೂರ್ಯನೇ ಬಂದಿಲ್ಲಲ್ಲ ಅಂತಂದಾಗ, ಅಯ್ಯೋ ಅವ್ನು ಬರಲ್ಲ, ಬಂದ್ರು ಕೈ ಬಿಸ್ಕೊಂಡೇ ಬರ್ತಾನೆ, ಯಾರಿಗಾದ್ರೂ ಕೊಡಿ ಗಿಫ್ಟ್ ಅನ್ನ ಅಂತ ಕೇಳಿದಾಗ ಆ ಕಡೆ ಎಂಟ್ರೆನ್ಸ್ ಇಂದ ಯಾರದು ನಾನು ಬರಲ್ಲ ಅಂತ ಹೇಳಿರೋದು, ನಾನು ಬರಲ್ಲ ಅಂತ ನೀನ್ ಹೇಗೋ ಡಿಸೈಡ್ ಮಾಡ್ತೀಯಾ ಅಂತ ಹೇಳ್ತಾನೆ. ಅಕ್ಕಿ ಅವಾಗ ಬಾರ ಇಲ್ಲಿ ಅಂತಂದಾಗ ಸೂರ್ಯ ಓಡ್ ಬಂದ್ಬಿಟ್ಟು ಏನಜ್ಜಿ ಅಂತ ಕೇಳ್ತಾನೆ. ಯಾಕೋ ಹೀಗ್ ಮಾಡ್ದೆ ಅಂತಂತ ಹೊಡಿತಾಳೆ. ಯಾಕೆ ಅಂತ ಹೇಳಿದಾಗ, ಪ್ರತಿ ವರ್ಷ ನೀನು ನನ್ನ ಜೊತೆನೇ ಬರ್ಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ದೆ, ಈ ವರ್ಷ ಏನೋ ನಿನಗೆ ಅಷ್ಟೊಂದು ಕೆಲಸ ಮುಖ್ಯನಾ ನಿನಗೆ ಅಂತ ಹೇಳಿದಾಗ, ಅಯ್ಯೋ ಆ ಥರ ಏನೂ ಇಲ್ಲ, ನನಗೆ ಚಿನ್ನ ಬೆಳ್ಳಿ ಮುಂದೆ ನಿನ್ನಿಟ್ರು ನೀನು ಯಾರು ಆರಿಸ್ತೀಯ ಅಂದರೆ ನಿನ್ನೆ ಆರಿಸೋದು ಲಕ್ಕಿ ನಾನು, ನೀನಂದರೆ ನನಗೆ ಪಂಚಪ್ರಾಣ, ನಾನು ನಿನಗೆ ಒಂದು ಸರ್ಪ್ರೈಸ್ ಗಿಫ್ಟ್ ತರಕ್ಕೆ ಹೋಗಿದ್ದೆ ಅಂದಾಗ ಮನೋಜು ಏನು ಗಿಫ್ಟ್ ಅದು ಅಂತಂದಾಗ ಏನು ಇಲ್ಲ ಅಂತ ಹೇಳ್ತಾನೆ. ನಾನು ಹೇಳಿಲ್ವಾ ಇವನೇನು ತರಲ್ಲ ಅಂತಂದಾಗ ಸೂರ್ಯ, ಲಕ್ಕಿ ಅದು ತಂದು ತೋರ್ಸೋದು, ತಂದು ಕೊಡೋದಲ್ಲ, ನೀನೇ ನೋಡ್ಬೇಕದನ್ನ, ತೋರಿಸ್ತೀನಿರು ಅಂತಂದಾಗ ಅಜ್ಜಿ ಅಂತ ಕರೀತಾನೆ. ಆವಾಗ ಅಲ್ಲಿಗೆ ಇಬ್ರು ಅಜ್ಜಿಯಂದ್ರು ಬರ್ತಾರೆ. ಅದನ್ನ ನೋಡ್ಬಿಟ್ಟು ಆ ಅಜ್ಜಿರು ಲಕ್ಕಿನ ನೋಡಿ ಖುಷಿ ಪಡ್ತಾ ಇರ್ತಾರೆ. ಆದ್ರೆ ಲಕ್ಕಿಗೆ ಗುರ್ತು ಸಿಗಲ್ಲ, ಹತ್ರ ಹತ್ರ ಹೋಗ್ಬಿಟ್ಟು ನೋಡ್ತಾನೆ ಇರ್ತಾಳೆ. ಆ ಅಜ್ಜಿ ಅಂದ್ರು ಗುರ್ತು ಸಿಕ್ಕ ಆಮೇಲೆ ತಪ್ಕೊಂಡು ಖುಷಿ ಆಗ್ತಾ ಇರ್ತಾಳೆ. ಅವಾಗ ಅಲ್ಲಿ ಶ್ರುತಿ ಹೋಗ್ಬಿಟ್ಟು ಇವ್ರು ಯಾರು ಅಂತ ಹೇಳಿದಾಗ, ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸ್ ಕಣೆ ಇವರು, ಈಗ್ಲೂ ಅವ್ರು ನನಗೆ ಫ್ರೆಂಡ್ಸೇ, ಆದ್ರೆ ಹಳ್ಳಿಗೆ ಹೋದ್ಮೇಲೆ ಎಲ್ಲ ಸಂಪರ್ಕ ಕಡಿಮೆ ಆಯ್ತು. ಅವಾಗಿನ ತರ ಅವಾಗ ಮೊಬೈಲ್ ಏನು ಇರ್ಲಿಲ್ಲ, ಸಂಪರ್ಕ ಎಲ್ಲ ಕಡಿಮೆ ಆಗಿತ್ತು, ಇವ್ರನ್ನೆಲ್ಲ ನೆನೆಸ್ಕೊಂಡಿರೋ ದಿನನೇ ಇಲ್ಲ. ಸೂರ್ಯ ನಿನಗೆಲ್ಲ ಸಿಕ್ಕರು ಇವರು ಅಂತ ಕೇಳ್ತಾಳೆ. ಅಯ್ಯೋ ಲಕ್ಕಿ, ನೀನು ಇವ್ರ ಬಗ್ಗೆ ಒಂದ್ಸಲ ಹೇಳಿದ್ದಲ್ಲ ಅದು ನೆನಪಾಯ್ತು, ಅದಕ್ಕೇನೆ ಇವ್ರನ್ನ ಹುಡ್ಕೊಂಡು ಹೋಗಿ ಕರ್ಕೊಂಡ್ ಬಂದೆ ಅಂತ ಹೇಳಿದಾಗ, ಅಯ್ಯೋ ನನ್ ಕಂದ ಬೆಳೆ ಬಾಳು ಅಂತ ಗಿಫ್ಟ್ ಕೊಟ್ಟಿದೀಯ ಕಣ ನನಗೆ ಅಂತ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಅವಾಗ ಮನೋಜಿಗೆ ಶಾಕ್ ಆಗುತ್ತೆ. ರೋಹಿಣಿ ಹತ್ರ ಹೋಗ್ಬಿಟ್ಟು, ರೋಹಿಣಿ ಇವನೇನು ಇವನು ಈ ತರ ಗಿಫ್ಟ್ ಕೊಟ್ಟಿದ್ದಾನೆ, ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ, ನಾವೇನು ಕೊಡಕ್ಕಾಗಲ್ಲ ಇವನಿಗೆ ಅಂತ ಅನ್ಕೊಂಡಿದ್ವಿ, ಅಜ್ಜಿಗೆ ಫುಲ್ ಇಷ್ಟ ಆಗ್ಬಿಟ್ಟಿದೆ, ಅಜ್ಜಿ ಇವನಿಗೆ ಗಿಫ್ಟ್ ಕೊಡುತ್ತೇನೋ ಅದನ್ನ ಸರ್ಪ್ರೈಸ್ ಕೊಡುತ್ತೇನೋ ಅಂತಂದಾಗ, ಹ್ಞೂ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅಂತ ಹೇಳ್ತಾಳೆ. ಅದೇಂಗ್ರಿ ಆಗುತ್ತೆ, ನಾವಿಬ್ರು ಗಿಫ್ಟ್ ಕೊಟ್ಟಿದ್ದೀವಿ, ರವಿ ಮತ್ತೆ ಶ್ರುತಿನೂ ಗಿಫ್ಟ್ ಕೊಟ್ಟಿದ್ದಾರೆ, ಸೂರ್ಯ ಮಾತ್ರ ಕೊಟ್ಟಿರೋದು, ಮೀನಾ ಕೊಟ್ಟಿಲ್ವಲ್ಲ, ನಮಗೆ ಬರುತ್ತೆ ನೋಡಿ ಗಿಫ್ಟು ಅಂತ ಹೇಳ್ತಾಳೆ. ಸರಿ ಆಯ್ತು ಕೇಕ್ ಕಟ್ ಮಾಡ್ಬನ್ರಿ ಅಂತ ಕೇಕ್ ಕಟ್ ಮಾಡಿಬಿಟ್ಟು ಬರ್ಡೇ ಸೆಲೆಬ್ರೇಷನ್ ಮಾಡ್ತಾರೆ. ಆಮೇಲೆ ಲಕ್ಕಿ ಅವ್ರ ಫ್ರೆಂಡ್ಸ್ ಹತ್ರ ಮಾತಾಡ್ತಾ ಖುಷಿಯಾಗಿರ್ತಾಳೆ. ಅದನ್ನ ನೋಡ್ಬಿಟ್ಟು ಮೀನಾ ಖುಷಿ ಪಡ್ತಾಳೆ. ರೀ ನಿಮ್ಗೆ ಇದೆಲ್ಲ ಐಡಿಯಾ ಹೇಗ್ರಿ ಉಳಿತು, ತುಂಬ ಒಳ್ಳೆ ಗಿಫ್ಟ್ ಕೊಟ್ಟಿದ್ದೀರಾ ಅಜ್ಜಿಗೆ ನೀವು ಅಂತ ಹೇಳ್ತಾಳೆ. ನೀನೇ ಹೇಳ್ದಲ್ಲಮ್ಮ ಅಜ್ಜಿಗೆ ಏನು ತುಂಬ ಇಷ್ಟ ಅದನ್ನ ಕೊಡಿ ಅಂತ ಹೇಳಿದಾಗ ನೆನೆಸ್ಕೊಂಡೆ ಇವ್ರು ನೆನಪಾಯ್ತು. ಸರಿ ಹಾಗಾದ್ರೆ ನೀನೇನು ಕೊಡ್ತೀಯಾ ಅಂತಂದಾಗ, ನಾನು ಅಜ್ಜಿಗೆ ಸರ್ಪ್ರೈಸ್ ಕೊಡೋಣ ಅಂತ ಅನ್ಕೊಂಡಿದ್ದೀನಿ, ಅಜ್ಜಿನ ಮಾತನ್ನ ಅಜ್ಜಿಗೆ ಕೇಳಿಸೋಣ ಅಂತ, ಅವ್ರ ಜೀವನದಲ್ಲಿ ಏನೇನಾಗಿತ್ತೋ ಅದನ್ನೆಲ್ಲ ಒಂದು ಸ್ವಲ್ಪ ವಿಡಿಯೋ ಮಾಡಿ ಇಟ್ಕೊಂಡಿದ್ದೀನಿ ಅವ್ರು ಹೇಳಿದ್ದನ್ನೆಲ್ಲ, ಅದನ್ನ ಟಿವಿ ಕನೆಕ್ಟ್ ಮಾಡೋಣ ಅಂತಂತ ಕನ್ಕನ್ ಫೋನ್ ತಗೊಂಬಂದು ಟಿವಿಗೆ ಕನೆಕ್ಟ್ ಮಾಡ್ತಾರೆ. ಆಮೇಲೆ ಲಕ್ಕಿ ಮಾತಾಡಿರೋದನ್ನೆಲ್ಲ ಎಲ್ಲ ಕೇಳಿಸ್ಕೊಂಡು ಎಲ್ಲರೂ ಖುಷಿಯಿಂದ ಕ್ಲಾಪ್ ಮಾಡ್ತಾ ಇರ್ತಾರೆ. ಅವಾಗ ಲಕ್ಕಿಗೂ ತುಂಬಾ ಸಂತೋಷ ಆಗಿರುತ್ತೆ, ಹಳೇದನ್ನೆಲ್ಲ ನೆನಪಾಗ್ತಾ ಹೋಗುತ್ತೆ. ಮನೋಜ್ ತಡ್ಕೊಳಕ್ ಆಗದೆ ಇವಾಗಾದ್ರೂ ಹೇಳಿ ಯಾರಿಗೆ ಗಿಫ್ಟು ಅಂತ ಕೇಳ್ತಾನೆ. ಸರಿ ಆಯ್ತು ಅಂತ ಶಾಂತಿನ ಕರೀತಾಳೆ. ನನ್ಗ ಅಂತ ಓಡ್ ಹೋಗ್ತಾಳೆ. ಹೋಗಿ ಅಲ್ಲಿ ಬ್ಯಾಗ್ ಇಟ್ಟಿದ್ದೀನಿ, ಬ್ಯಾಗ್ ತಗೊಂಬ ಅಂತ ಹೇಳಿದಾದ್ಮೇಲೆ ಬ್ಯಾಗ್ ತಗೊಂಡು ಬ್ಯಾಗಲ್ಲಿರೋ ಒಂದು ಬಾಕ್ಸ್ ತಗೊಂಡು ಹೋಗಿ ದೇವಸ್ಥಾನದೊಳಗೆ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡು ಬರ್ತಾಳೆ. ಅದ್ರಲ್ಲಿರೋ ಒಂದು ಕಾಯಿನ ಎಲ್ಲರಿಗೂ ತೋರಿಸ್ತಾಳೆ. ತಾತ ಮುತ್ತಾತ ಕಾಲಗಳಿಂದನೂ ಇದನ್ನ ಜೋಪಾನ ಮಾಡ್ಕೊಂಡು ಕಾಪಾಡ್ಕೊಂಡ್ ಬಂದಿದ್ದೀನಿ, ಇದನ್ನ ಈ ಉಡುಗೊರೆನ ನಾನು ಒಬ್ರಿಗೆ ಕೊಡ್ತೀನಿ ಅಂತ ಅಂದ್ಬಿಟ್ಟು ಶಾಂತಿನ ಕರೀತಾಳೆ. ಶಾಂತಿ ಅಯ್ಯೋ ಅತ್ತೆ ನನ್ಗ ಅಂತ ಹೇಳಿದಾಗ, ಶಾಂತಿ ನೀನು ಟಿ ವಿ ಕೊಡ್ಸಿರೋದು ನನಗೆ ತುಂಬಾನೇ ಇಷ್ಟ ಆಗಿದೆ, ಊರಲ್ಲೆಲ್ಲ ಹೇಳ್ಕೊಂಡ್ ತಿರುಗ್ತೀನಿ ನನ್ನ ಸೊಸೆ ಕೊಡ್ಸಿದ್ಲು ಅಂತಂತ. ಆಗ ಶಾಂತಿಗೆ ಫುಲ್ ಖುಷಿಯಾಗ್ಬಿಟ್ಟು ಓ ಈ ಗಿಫ್ಟು ನನಗೆ ಅಂತಂತ ಫುಲ್ ಖುಷಿಯಾಗಿರ್ತಾಳೆ. ಆದ್ರೆ ನಿನಗೆ ಇದನ್ನ ಕೊಡಲ್ಲ, ನೆಕ್ಸ್ಟ್ ಟೈಮ್ ಬಂದಾಗ ಏನಾದ್ರೂ ಗಿಫ್ಟ್ ಕೊಡ್ತೀನಿ ಅಂತ ಅಂದಾಗ ಶಾಂತಿಗೆ ಬೇಸರ. ಎಲ್ಲರೂ ಕೊಟ್ಟಿರೋ ಗಿಫ್ಟ್ಗಳ ಬಗ್ಗೆನೇ ಮಾತಾಡ್ತಾಳೆ. ಆದ್ರೆ ನನಗೆ ತುಂಬಾ ಇಷ್ಟ ಆಗಿದ್ದು, ಇದರಲ್ಲಿ ನನಗೆ ತುಂಬಾ ಇಷ್ಟ ಆಗಿದ್ದು ನನ್ನಿಬ್ರು ಬಾಲ್ಯ ಸ್ನೇಹಿತರನ್ನ ನನಗೆ ತಂದು ಕೊಟ್ಟಿರೋ ಸೂರ್ಯ ಮತ್ತೆ ನನ್ನ ಬಾಲ್ಯ ನೆನಪುಗಳನ್ನೆಲ್ಲ ನನಗೆ ನೆನಪು ಮಾಡಿರೋ ಮೀನಾ, ಇವರಿಬ್ರು ತಂದಿರೋದು ಗಿಫ್ಟು ನನಗೆ ನನಗೆ ತುಂಬಾ ಇಷ್ಟ ಆಗೋಯ್ತು. ಅದಕ್ಕೆ ಈ ಜವಾಬ್ದಾರಿನ ಅವ್ರಿಗೆ ಕೊಡ್ತೀನಿ ಅಂತ ಇಬ್ರು ಮಕ್ಕಳ ಬನ್ರಿ ಇಲ್ಲಿಗೆ ಅಂತಂತ ಕರೀತಾಳೆ. ಆವಾಗ ಮನೋಜಿಗೆ ಫುಲ್ ಶಾಕ್ ಆಗುತ್ತೆ. ತುಂಬ ಬೆಲೆ ಬಾರೋ ವಸ್ತು ಅಲ್ವಾ ಅಂತಂದಾಗ, ಹ್ಞೂ ಪುರಾತನ ಕಾಲಿಂದ ಇರೋದದು ತುಂಬ ಬೆಲೆ ಬಾಳುತ್ತೆ ಅಂದಾಗ ಆ ಕಾಯಿನ್ ನೋಡ್ಬಿಟ್ಟು ಮನೋಜು ಜೊಲ್ ಸುರಿಸ್ತಾ ಇರ್ತಾನೆ. ಈ ಕಡೆ ಶಾಂತಿ ಮಾತ್ರ ಹೊಟ್ಟೆ ಕಿವುಚ್ಕೊಂತ ಇರ್ತಾಳೆ. ಇಬ್ರಿಗೂ ಆ ಕಾಯಿನ್ನ ಕೊಟ್ಬಿಟ್ಟು ಇಬ್ರು ಆ ಲಕ್ಕಿ ಆಶೀರ್ವಾದನ ತಗೊಂತಾರೆ. ಆಗ ಎಲ್ಲರೂ ಸೇರ್ಬಿಟ್ಟು ಕ್ಲಾಪ್ ಮಾಡ್ತಾ ಇರ್ತಾರೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. Thank.